Hi dears, welcome back to Manasadri Kannada vlog. ನಾನಿವತ್ತು ಸ್ಯಾಟರ್ಡೇ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಊರಿಗೆ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ಟೀ ಕಾಫಿ ಏನೂ ಮಾಡ್ಕೊಂಡು ಕುಡಿಲಿಲ್ಲ, ಹಂಗಾಗಿ ಮೆಜೆಸ್ಟಿಕ್ಕಿಗೆ ಬಂದು ಕಾಫಿ ಕುಡ್ಕೊಂಡು ಹೊರಡ್ತೀವಿ. ನಿಟ್ಟೂರಿಗೆ ರೀಚ್ ಆಗೋಷ್ಟರಲ್ಲಿ ಲೆವೆನ್ ತರ್ಟಿ ಆಗಿತ್ತು. ಅಣ್ಣ ಮತ್ತು ಮನು ಇಬ್ಬರೂ ಬಂದಿದ್ದರು. ಸ್ವಲ್ಪ ದಿನಸಿ ತೊಗೊಳ್ಳೋದಿತ್ತು, ಹಾಗಾಗಿ ದಿನಸಿ ಅಂಗಡಿ ಹತ್ರ ಹೋಗಿದ್ದು. ಬಿರಿಯಾನಿ ಐಟಮ್ಸ್ ಕೂಡ ತೊಗೊಬೇಕು. ಇವತ್ತು ಮಧ್ಯಾಹ್ನ ಬಿರಿಯಾನಿ ಮಾಡೋ ಪ್ಲ್ಯಾನ್ ಇದೆ. ಸೊ ಹಂಗಾಗಿ ನಿನಗೇನು ಬೇಕೋ ಅದು ನೀನೇ ಬಂದು ತಗೋ ಅಂತ ಹೇಳಿದ್ದ ಅಣ್ಣ. ಸೊ ಹಂಗಾಗಿ ಅಂಗಡಿ ಹತ್ರ ಹೋಗಿದ್ದು. ಇದು ನಮ್ಮ ನಿಟ್ಟೂರು. ಏಯ್ಟ್ ಟು ಟೆನ್ ಇಯರ್ಸಲ್ಲೆಲ್ಲ ನಮ್ಮ ನಿಟ್ಟೂರು ಎಷ್ಟೊಂದು ಚೇಂಜ್ ಆಯಿತು ಅಂತ ಬಂದಾಗೆಲ್ಲನೂ ಹಾಗೆ ಅನ್ನಿಸ್ತಾ ಇರುತ್ತೆ. ನಮ್ಮ ಯಜಮಾನ್ರ ಜೊತೇಲಿ ನಮ್ಮೂರಿಗೆ ಗಾಡೀಲಿ ಹೋಗೋದು ನಿಜವಾಗ್ಲೂ ಒಂಥರ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ಅದರಲ್ಲೂ ವೆದರು ಹಾಗೆ ನೇಚರು ಎರಡು ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಇದು ಬಂದು ನಿಟ್ಟೂರಿನ ಕೆರೆ. ಮಳೆ ಎಲ್ಲ ಬಂದು ರೋಡ್ ಸೈಡೆಲ್ಲ ಗಿಡಗಳು ಹಾಗೆ ರೋಡ್ ಸೈಡಲ್ಲಿರೋ ಹುಲ್ಲು ಎಲ್ಲ ತುಂಬಾ ಗ್ರೀನಿಶ್ ಕಾಣಿಸ್ತಾ ಇತ್ತು. ನೋಡಿ, ಯಾವುದೋ ಟೂರಿಸ್ಟ್ ಪ್ಲೇಸಿಗೆ ಬಂದಂಗೆ ಅನ್ನಿಸ್ತಾ ಇದೆ ಈ ರೋಡು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಬಂದು ಕೋಟೆ ಕ್ರಾಸ್ ಗೇಟು. ನಾವೇನಾದರೂ ಬಸ್ಸಿಗೆ ಇಲ್ಲ ಆಟೋಗೆ ಬರಬೇಕಂತಂದರೆ ಇಲ್ಲಿಗೇನೆ ಬರಬೇಕು. ಮನೆಗೂ ಗೇಟಿಗೂ ಒನ್ ಆ್ಯಂಡ್ ಹಾಫಿಂದ ಟೂ ಕಿಲೋಮೀಟರ್ ಇರ್ಬೋದು ಅನಿಸುತ್ತೆ. ಗಾಡಿನಲ್ಲಿ ಹೋಗ್ತಾ ನಮ್ಮ ಮನೆ ಕಡೆಗೆ ಟರ್ನ್ ಆಗಿದ್ದೀವಿ. ಗಾಡಿನಲ್ಲಿ ಹೋಗ್ತಾ ಫೋನ್ ಬಂತು. ಸೊ ಈ ರೋಡಲ್ಲಿ ಏನಾದರೂ ಫೋನ್ ಕಿವಿಗೆ ಇಟ್ಕೊಂಡು ಗಾಡಿ ಓಡಿಸ್ಕೊಂಡು ಹೋದರೆ ಗಾಡಿ ಮೇಲಿರಲ್ಲ, ನಾವು ಕೆಳಗಡೆ ಇರ್ತೀವಿ. ಸೊ ಹಾಗಾಗಿ ಗಾಡಿನ ಸ್ಟಾಪ್ ಮಾಡಿಬಿಟ್ಟು ಫೋನಲ್ಲಿ ಮಾತಾಡ್ತಾ ಇದ್ವಿ. ಈ ರೋಡ್ ನೋಡಿನೇ ಭಯ ಆಯಿತು. ನಾನು ನಮ್ಮ ಮನೆಯವ್ರಿಗೆ ನಿಧಾನಕ್ಕೆ ಹೋಗಪ್ಪ ಅಂತ ಹೇಳ್ತಾ ಇದ್ದೆ. ಅವರು ನನಗೆ ಧೈರ್ಯ ಹೇಳೋಕ್ಕೆ ಅಂತ ಹೇಳ್ಬಿಟ್ಟು ನೀನು ಆರಾಮಾಗಿ ಕುತ್ಕೊ ಓಡಿಸ್ತೀನಿ ಅಂತ ಅರ್ಧ ಹೇಳಿದರು. ಅಷ್ಟರಲ್ಲಿ ನಾನು ಗಾಡಿಯಿಂದ ಇಳ್ಕೊಂಡು ನೀವು ಹೋಗಿ ನಾನು ಬರ್ತೀನಿ ಅಂತೇಳಿ ಅವ್ರನ್ನ ಕಳಿಸ್ದೆ. ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಗೆ ಅಲ್ಲಿ ಮುಂದೆ ಟರ್ನ್ ಇದೆ ರೈಟಿಗೆ. ಸೊ ಅಲ್ಲಿ ಸ್ವಲ್ಪ ರೋಡ್ ಚೆನ್ನಾಗಿದೆ, ಅಲ್ಲಿ ಹೋಗಿ ನಿಂತ್ಕೊಂಡಿದ್ರು. ನಾನು ಒಬ್ಬಳೇ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಬೈಕ್ ಹಿಡ್ಕೊಂಡು ನಿಂತ ನಾವು ಆಲ್ರೆಡಿ.
ಅಡ್ಡಾಡು ಬೇಗ ಒಂದು ಅಡ್ಡಾಡಿ ಎತ್ತಿಕ್ಬಿಡು.
ನಾನು ಊರೊಳಗಾಸು ಬರೋಣ ಅಂದೆ. ಜಾಸ್ತಿ ಸೌಂಡ್ ಕೊಡಿಮೆ. ಎಲ್ಲಿದ್ರು ಬನ್ನಿ ಬನ್ನಿ ಬನ್ನಿ.
ಯಾಕ್?
ಬರ್ಡೇಗೆ ಅವ್ರ ಪಪ್ಪನ ಹತ್ರ ನನಗೆ ಮೈಕ್ ಬೇಕು ಅಂತೇಳಿ ಕೇಳಿದ್ನಂತೆ. ಸೊ ಹಂಗಾಗಿ ಅವ್ರ ಪಪ್ಪ ಮೈಕ್ ಬುಕ್ ಮಾಡಿದ್ದಾರೆ. ಮೈಕ್ ಕೊಡಿಸ್ದಾಗಿಂದ ಅವನು ಕೆಮ್ಮದು, ಸೀನದು, ನಗದು, ಅಳೋದು ಎಲ್ಲದು ಮೈಕಲ್ಲೇ ಮಾಡ್ತಿದ್ದಾನಂತೆ. ನಾನು ಬ್ಯಾಂಗ್ಳೂರಲ್ಲಿದ್ದಾಗೆ ಹೇಳಿದ್ದೆ ನಾನು ಬರೋ ಅಷ್ಟರಲ್ಲಿ ಎತ್ತಿಡು ಅಂತ.
ಆಲ್ರೆಡಿ ಫೈಟ್ ಸ್ಟಾರ್ಟ್ ಆಗಿದೆ ಮೈಕ್ಗೋಸ್ಕರ ದ್ವಿತು ಮತ್ತು ಹಚ್ಚುಗೆ. ಮಾನ್ವಿತಾ ಒಂದು ಲೆಟರ್ ಬರ್ಕೊಂಡು ಬಂದಿದ್ಲು ಅಚ್ಚುಗೆ ವಿಶ್ ಮಾಡಿ. ಆ ಲೆಟರ್ನ ಬರ್ತಿದ್ದಂಗೆ ಅಚ್ಚು ಕೊಡೋದು ಬಿಟ್ಟು ಅವ್ರ ಪಪ್ಪಂಗೆ ಕೊಡ್ತಾಯಿದ್ಲು. ಸೊ ಅವನಿಗೆ ಓದೋಕ್ಕೆ ಬರಲ್ಲ ಬಿಡಮ್ಮ, ಅವ್ರ ಪಪ್ಪನೇ ಓದಿ ಹೇಳ್ತಾರೆ ಅಂತ ಹೇಳ್ತಾಯಿದ್ಲು. ಇನ್ನು ಮೊಮ್ಮಕ್ಕ ಮತ್ತು ರೂಪಕ್ಕ ಯಾರೂ ಬಂದಿರಲಿಲ್ಲ. ಅಷ್ಟರಲ್ಲಿ ನಾನು ಬಿರಿಯಾನಿಗೆ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತೇಳಿ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅತ್ತಿಗೆ ಪ್ರಿಪೇರ್ ಮಾಡ್ಕೊಡ್ತೀನಿ ಕೊಡು ಅಂದರು. ಜಾಸ್ತಿ ಕ್ವಾಂಟಿಟಿನಲ್ಲಿ ಇದೆ ಫಸ್ಟು ಮಾಡ್ತಾ ಇರೋದು. ಸೊ ಹಂಗಾಗಿ ಬೇಡಪ್ಪ ನಾನೇ ಮಾಡ್ಕೊಳ್ತೀನಿ, ಮೆಜರ್ಮೆಂಟ್ ಗೊತ್ತಾಗಲ್ಲ ಅಂತ ಹೇಳಿಬಿಟ್ಟು ನಾನೇ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಂಗೆ ತಲೆನೋವಿತ್ತಂತೆ, ಸೊ ಹಂಗಾಗಿ ಅವಳು ಬಂದಿಲ್ಲ. ಸಿಂಚುನು ಮತ್ತು ನಮ್ಮ ಭಾವನೂ ಬಂದರು. ಬರ್ತಿದ್ದಂಗೆ ನನ್ನ ಮಗನ ಹತ್ರ ಬರ್ತಿದ್ದಾಳೆ. ಅವನು ಅಂದರೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ, ಅವಳಿಗೆ ಅವನಿಗೆ ಬಂದು ಪ್ರಾರ್ಥನಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಿರಿಯಾನಿ ರೆಸಿಪಿನ ನಾನು ಶೇರ್ ಮಾಡಿಲ್ಲ, ಆಲ್ರೆಡಿ ಒಂದು ಸಲ ಶೇರ್ ಮಾಡಿದ್ದೀನಿ. ಬಿರಿಯಾನಿ ಅಂತೂ ಪರ್ಫೆಕ್ಟಾಗಿ ಬಂದಿತ್ತು, ರೈಸ್ ಎಲ್ಲ ಪರ್ಫೆಕ್ಟಾಗಿ ಕುಕ್ ಆಗಿತ್ತು. ಆದರೆ ಸ್ವಲ್ಪ ಸಾಲ್ಟ್ ಕಡಿಮೆ ಆಗಿತ್ತು. ಅದು ಬಿಟ್ಟರೆ ಬಿರಿಯಾನಿ ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು, ಎಲ್ರಿಗೂ ಇಷ್ಟ ಆಯಿತು. ಬಿರಿಯಾನಿನ ನಾನು ಮಾಡಿದೆ, ಚಿಕನ್ ಫ್ರೈನ ನನ್ನ ಹಸ್ಬೆಂಡ್ ಮಾಡಿದ್ರು. ಸೊ ಹಂಗಾಗಿ ನಮ್ಮ ಅತ್ತಿಗೆ ಹೇಳ್ತಾ ಇದ್ಲು, ನೀವಿಬ್ಬರು ಕುಕ್ ಮಾಡಿದ್ದಕ್ಕೆ ನನಗೇನೋ ಕೆಲಸ ಇದೆ, ನಾನು ಕೆಲಸ ಮಾಡಿದ್ದೀನಿ ಅಂತಲೇ ಅನ್ನಿಸ್ತಿಲ್ಲ, ಇವತ್ತು ಫ್ರೀ ಆಗಿಬಿಟ್ಟಿದ್ದೀನಿ ನಾನು ಅಂತ. ಬಿರಿಯಾನಿನ ಮಾಡೋದು ಈಸಿ, ಬಟ್ ಸ್ವಲ್ಪ ಮಿಕ್ಸ್ ಮಾಡೋದು ಕಷ್ಟ, ಪೀಸಸ್ ಎಲ್ಲ ಒಡೆದೋಗ್ಬಿಡುತ್ತೆ. ಸೊ ಹಂಗಾಗಿ ಆ ಕೆಲಸನ ನಾನು ಮಾಡಲ್ಲ, ನನ್ನ ಹಸ್ಬೆಂಡಿಗೆ ಕೊಡ್ತೀನಿ.
ಯಾರು ಬೆಂದಿದ್ದು ನೋಡ್ ಬರ್ರಿ ಮಮ್ಮಿ. ಕಮಾನ್.
ಅಣ್ಣ ಈಗಿತ್ತು ಕಣಪ್ಪ, ಸತ್ತದನು ಬೈತಾನೆ ಅಂತ ಹೇಳಿ ಎತ್ತಿಟ್ಬಿಟ್ಟ.
ಯಾಕೆ ನಾನೇನ್ ಮಾಡ್ತೀನಿ? ಅವ ನೀನೇ ತಾನೇ ಮಾಡಿರೋದು.
ಅಚ್ಚು ಹೊಡಿತೀನಿ ಈಗ ಎದ್ದು ಬಂದ್ರೆ. ಹಂಗಾರ ಅಣ್ಣ ಅಣ್ಣ ಹೇಳುತ್ತೆ, ಅಣ್ಣನ್ ಬಂದಿದ್ರು ಸಾಕು.
ಬೇಡ, ನಾನ್ ನೋಡಲ್ಲ.
ಬಿಡಲ್ಲ ಬಾಯಲ್ಲಿ ಆರಸ್ಕ.
ಅನ್ನಪ್ಪನಾದ್ರೂ ಸುಡ್ತೈತೆ ಇಕ್ತಿದೀರಾ ಅಂತಾರೆ.
ಆರ ತಕೊಂಡ ನಂಗೆ ಕಟ್ಟಿಂಗ್ ಭಾಳ ಸ್ಕೆಚ್ ಹಾಕಿದ್ದಂತೆ ಪೀಸ್ ಬೆಂದೈತೆ ಅನ್ಸತ್ತೆ.
ನೀವ್ ಯಾವ ಸ್ಕೆಚ್ ಹಾಕೊಡ್ರಿ, ನಾನ್ ತಿಂತೀನಿ.
ಬೇಬೇಕೇನು ಅಮ್ಮನು
ಬೆಳ್ಸಿನ್ಚಾ ಏನು ಚುಚ್ಚಿನಾ?
ಹೇಳ್ಕೊಂಬಂದೆ.
ಪಾಪ ನೀ ಪ್ಯಾಂಟಿಗೆ ಹೋಗಕ ಒಂದ.
ನನ್ನ ಹಸ್ಬೆಂಡ್ ಮಾಡಿರೋ ಫ್ರೈನ ಎಲ್ರೂ ಕಿತ್ತಾಡ್ಕೊಂಡು ತಿಂತಿದ್ದಾರೆ. ನನ್ನ ಹಸ್ಬೆಂಡ್ ಕೈಯಲ್ಲಿ ಏನು ಮಾಡಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ recipes.
ತಡೆ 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 ಕೇಕ್ ತಡೆ.
ಕೇಕ್ ಕಟ್ ಮಾಡು.
ಏ ಇಲ್ಲ ಕಣ, ಬರ್ತದೆ.
ಕಟ್ ಮಾಡ್ಲಿ ಹೋಗ್ಲಿ, ಒಂದೇ ಸಾಕು. ಹಾ, ಇವಾಗ ಹೇಳು ಎಲ್ಲರೂ. ಕಟ್ ಮಾಡು, ನೀನೇ ಇಟ್ಕೊ ಯಾಕೋ. ಹಾ.
ಬರ್ಡೇನ ನಾವು ತುಂಬ ಗ್ರ್ಯಾಂಡಾಗಿ ಯಾರ್ದೂ ಮಾಡಲ್ಲ, ಜಸ್ಟ್ ಕೇಕ್ ಕಟ್ ಮಾಡಿಸ್ತೀವಿ. ಆದರೆ ಎಲ್ಲರೂ ಸೇರಿಕೊಂಡು ಕೇಕ್ ಕಟ್ ಮಾಡಿಸ್ತೀವಿ. ನಮ್ಮ ಅಚ್ಚು ಅಂತೂ ಕೇಕ್ ಯಾರಿಗೂ ತಿನ್ಸೋಕ್ಕೆ ರೆಡಿ ಇರಲಿಲ್ಲ, ಅವನೇ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತಿಂತಾಯಿದ್ದ. ಅದಕ್ಕೆ ನಮ್ಮ ಅಪ್ಪಾಜಿ ಹೇಳ್ತಾಯಿದ್ರು, ಫಸ್ಟ್ ಒಂದು ಹಾಫ್ ಕೆ ಜಿ ತಂದು ತರಿಸ್ಬಿಟ್ಟು ಅವನಿಗೆ ಕೂರಿಸಿ ತಿನ್ನಿಸಿ ಆಮೇಲೆ ಕೇಕ್ ಕಟ್ ಮಾಡೋಕ್ಕೆ ನಿಲ್ಲಿಸಿ ಅಂತ, ಇಲ್ಲಾಂದರೆ ಯಾರಿಗೂ ತಿನ್ನಿಸಲ್ಲ ಅಂತ. ಈ ವರ್ಷದ ನಮ್ಮ ಅಚ್ಚು ಬರ್ಡೇ ಅಂತೂ ನಿಜವಾಗ್ಲೂ ತುಂಬಾ ಸಖತ್ ಎಂಜಾಯ್ ಮಾಡೋದು ಅಂತಲೇ ಹೇಳ್ಬೋದು. ತುಂಬ ಮೆಮೊ ಮೆಮೊರಬಲ್ ಆಗಿ ಉಳ್ಕೊಳುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಸಖತ್ ಎಂಜಾಯ್ ಮಾಡಿದ್ವು. ನನ್ನ ಮಗನ ನೋಡಿ, ಯಾರು ಏನಾದರೂ ಮಾಡ್ಕೊಳ್ಳಿ ನಾನು ಕೇಕ್ ತಿನ್ಕೊತೀನಿ ಅಂತೇಳಿ ಅವನ ಪಾಡಿಗೆ ಅವನು ಕೇಕ್ ತಿನ್ಕೊತಿದ್ದಾನೆ. ಇನ್ನು ನಮ್ಮಮ್ಮ ನಮ್ಮ ಅಪ್ಪಾಜಿ, ಮೊಮ್ಮಗ ಅಂದರೆ ಸಿಕ್ಕಾಪಟ್ಟೆ ಲವ್ವು, ಸೊ ಅವರು ಕೂಡ ಕೇಕ್ ತಿನ್ಸೋಕ್ಕೆ ಅಂತ ಹೋಗಿದ್ದಾರೆ. ಅಮ್ಮಂಗೆ ಅಲ್ಲೆಲ್ಲ ತೆಗ್ಸಿರೋದ್ರಿಂದ ಅಮ್ಮಂಗೆ ಕಂಫರ್ಟಬಲ್ ಇಲ್ಲ, ಅದಕ್ಕೆ ಮಾಸ್ಕ್ ಯಾವಾಗಲೂ ಹಾಕ್ಕೊಂಡೇ ಇರುತ್ತೆ. ತೆಗಿಯಮ್ಮ ಏನೂ ಆಗಲ್ಲ ಅಂದ್ರೂ ಮಾಸ್ಕ್ ಇದ್ದೇ ಇರುತ್ತೆ ಅಮ್ಮನ ಹತ್ರ ಯಾವಾಗ್ಲೂ.
ಕ್ಲಾಸ್ಮೇಟು. ಆಮೇಲೆ ಗಾಡೀಲಿ ಬರ್ತಾ ತುಂಬಾ ತುಂಬಾ ಯೋಚನೆ ಮಾಡಿದ್ಮೇಲೆ ಫ್ಲಾಶ್ ಆಯ್ತು ನನಗೆ, ಓ ಇವ್ನು ಬಿ ಕಾಮ್ ಕ್ಲಾಸ್ಮೇಟು ಅಂತೇಳಿ. ಆಮೇಲೆ ಬಂದು ಫೋಟೋ ನೋಡಿದೆ, ಕನ್ಫರ್ಮ್ ಆಯ್ತು. ಆ ಗ್ರೂಪಲ್ಲೆಲ್ಲ ಗ್ರೂಪ್ ಫೋಟೋಗಳು ಇರ್ತಾವಲ್ಲ.
ನೈಟು ಮಲಗಿದ ಲೇಟು, ಒಗ್ಗಟ್ಟು ಬಿಡಿಸ್ಕೊಂಡು ಕೂತಿದ್ವು. ಹಾಗೆ ಹಳೆ ಮೆಮೊರೀಸ್ನೆಲ್ಲ ಶೇರ್ ಮಾಡ್ಕೊಳ್ತಾ ಕೂತಿದ್ವು. ಬೆಳಗ್ಗೆ ಎದ್ದ ತಕ್ಷಣ ಇಬ್ಬರು ಏನು ಮಾಡ್ತಿದ್ದಾರೆ ಅಂದರೆ, ನೈಟು ಖಾರ ಇತ್ತಲ್ವ ಅದನ್ನು ತಿನ್ಕೊಂಡು ಕೂತಿದ್ದಾರೆ. ಅವಳು ತಿನ್ಕೊಂಡು ಅವನಿಗೂ ತಿನ್ನಿಸ್ಕೊಂಡು ಕೂತಿದ್ದಾರೆ ಇಬ್ಬರೂ.
ಏನೋ ಮಾಡ್ದ, ಏನೋ ಮಾಡ್ದ.
ಮೂಗಿ ಇಟ್ಟ ಬಾಯಿಗೆ
ಗೊತ್ತಿಲ್ಲ ಇವಳಿಗೆ.
ಇರುವ ಹಂಗೆ
ಕುಂತ ಬಂದ್ ಮ್ಯಾಲ್ ಕುತ್ಕೊಂಡಿಲ್ಲ.
ಬರ್ಸ್ಕೊಂಡಿಲ್ಲ.
ಮಂಜು,
ಕುಂತ ಬಂದ್ ಮ್ಯಾಲ್ ಕುತ್ಕೊಂಡಿಲ್ಲ.
ಅಲ್ಲಲ್ಲೇ ಬಿದ್ದರು.
ಏ ಅಲ್ಲಿ ಆನ್ಸರ್ ಮಾಡ ನೀನು ಮಂಜು.
ನಿನ್ನಲ್ಲ ಕಣ.
ಬರುತ್ತೆ ಮತ್ತೆ
ನಾ ಸುಮ್ಮನಿರೋಣ, ಹೆಂಗ ಹಂಗೆ ಯಾಕೆ?
ಎದ್ದವ.
ಯವ್ವ.
ಕನ್ನಡದ ಮದನ ಕವಿ.
ಮಮ್ಮಿ ಮಮ್ಮಿ ಆ ಕನ್ನಡದ
ಆ ಕವಯಿತ್ರಿ ಅದು, ಕವಿಯತ್ರಿ ಅಲ್ಲ.
ಕನ್ನಡದ ಮದನ ಬರ.
ಕನ್ನಡ ಬರುತ್ತೆ ನನಗೆ.
ಅಕ್ಮ ಹದಿವಿಣ್ಣು
ಕನ್ನಡ ಮೊದಲ ರಾಷ್ಟ್ರಕವಿ
ಕುವೆಂಪು.
ನಮ್ಗೆ ಯಾವ
ರಾತ್ರಿ ಎಲ್ಲ ಒಗ್ಟು ಬಿಡಿಸಿ ಇವಾಗ ಕನ್ನಡಕ್ಕೆ ರಿಲೇಟೆಡ್ ಕ್ವಶನ್ಸ್ ಎಲ್ಲ ಕೇಳ್ತಾ ಇದ್ಲು. ಸೊ ಸ್ಟಾರ್ಟಿಂಗಿಂದನೂ ತುಂಬ ಚೆನ್ನಾಗಿತ್ತು, ವೀಡಿಯೋ ಮಾಡ್ಕೊಳ್ಳೋದು ಮರ್ತೋದೆ.
ಇಟ್ಕೊಂಡ ಮಾ ಬಿಡ್ಕೊಂಡು ಹೋಗ್ಲಾ ಕಡಿ ಹೋಗ್ಲಾ
ಬಾರೋ ಬಾರೋ.
ಸಿಂಚ ಅಪ್ಪಾಜಿ ಕಡಿ ಅನ್ನಂತ ಕಡಿ.
ಸಿಂಚು ಅಪ್ಪಾಜಿ ಕಡಿ ಹೋಗ್ ಪಾಪ ಕಡಿ.
ಊರಿಗೆ ಹೋದರೆ ಮಿಸ್ ಮಾಡದೆ ಮಾಡೋ ಕೆಲಸ ಅಂದರೆ ಎಳ್ನೀರು ಕುಡಿಯೋದು. ಅದರಲ್ಲೂ ಪರ್ಟಿಕ್ಯುಲರಾಗಿ ಇದೇ ತೋಟದಲ್ಲಿ ನಾವು ಜಾಸ್ತಿ ಎಳ್ನೀರು ಕುಡಿತೀವಿ, ಯಾಕಂದರೆ ಕೆಂಪು ಎಳ್ನೀರು ಇದ್ದಾವೆ ಜಾಸ್ತಿ ಈ ತೋಟದಲ್ಲಿ. ಸೊ ಹಂಗಾಗಿ ಇಲ್ಲೇ ಬರ್ತೀವಿ.
ಹಾ, ಅಮ್ಮ ಐತೆ ಅಂತು.
ನಾನು ಸ್ವಲ್ಪ ಲೇಟಾಗಿ ಬಂದೆ, ಹಂಗಾಗಿ ಅಷ್ಟರಲ್ಲಿ ಇವರೆಲ್ಲರೂ ಕೆರೆ ಒಳಗಡೆ ಬಂದಿದ್ದಾರೆ.
ಹಾ, ಎಲ್ಲಿ
ಸೊ ಹಂಗೇ ನಾನು ಕೂಡ ಬಂದೆ.
ಮಧ್ಯಕ್ಕೋ ನಡ್ರಿ.
ನೋಡಿ, ಸಿಂಚನು ನಮ್ಮ ಮನೆಯವರು ನೀರಿಗೆ ಕಲ್ಲು ಎಸಿತಿದ್ದಾರೆ. ನಾವು ಸ್ಕೂಲಿಗೆ ಹೋಗೋವಾಗ ಜಾಸ್ತಿ ದೂರ ನಡೀತಿದ್ವು, ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕೆರೆ ಪಕ್ಕನೇ ಸ್ಕೂಲಿಗೆ ಹೋಗ್ತಿದ್ದಿದ್ದು. ಕಲ್ಲು ತೊಗೊಂಡು ಹೊಡಿತಾ ಇದ್ವು, ಅದು ಮೂರು ಪಿಚ್ ಬೀಳಿಸ್ಬೇಕು ಆ ರೀತಿನಲ್ಲಿ. ಇವರು ಅದೇ ಆಟ ಆಡ್ತಾಯಿದ್ರು. ದೊಡ್ಡವರಾದ್ರೂ ಎಷ್ಟೊಂದು ಚಿಕ್ಕ ಮಕ್ಕಳಲ್ಲಿ ಮಾಡಿದ ಕೆಲಸಗಳು, ಆಟಗಳು ಎಲ್ಲ ರೀಕಾಲ್ ಆಗ್ತಾ ಇರುತ್ತೆ ಒಂದೊಂದು ಸಲ ಅಂತ. ಇದು ನಮ್ಮೂರಿನ ಕೆರೆ, ಅಂದರೆ ಕೋಡಿನಾಗೇನಹಳ್ಳಿ ಕೆರೆ. ಮಳೆ ನೀರು ತಿಳಿದುಕೊಂಡೋ ಏನೋ ಎಷ್ಟು ಫ್ರೆಶ್ ಆಗಿ ನೀರು ಕಾಣಿಸ್ತಿತ್ತು ಅಂದರೆ, ನೋಡಿ ಎಷ್ಟು ಒಂದು ಸ್ವಲ್ಪ ಬ್ಲೂಯಿಶ್ ಆಗಿ ನೀರು ಕಾಣಿಸ್ತಿದೆ ಅಂತ.
ರಾಮ ಸೇತುವೆ ನಾನು ಪುನಃ ಕಟ್ಟುವೆ, ಕಪಿ ಸೈನ್ಯ ಒಂದಿದೆ.
ಇಲ್ಲೂ ಕೂಡ ನೀರು ತುಂಬಾ ಫ್ರೆಶ್ ಆಗಿ ಕಾಣಿಸ್ತಾ ಇದ್ವು. ನೀರು ನೋಡ್ತಾ ನೋಡ್ತಾ ಒಬ್ರಾದ್ಮೇಲೆ ಒಬ್ಬರು ನೀರೊಳಗಡೆ ಇಳ್ದೇ ಬಿಟ್ರು ಆಟ ಆಡೋಕ್ಕೆ ಅಂತ. ಲಾಸ್ಟಲ್ಲಿ ಅಕ್ಕ ಮತ್ತು ನಾನು ಕೂಡ ಇಳಿದ್ವು. ಅಚ್ಚು ಬರ್ಡೇನ ಎಂಜಾಯ್ ಮಾಡಿದ್ವು ಅಂತ ಹೇಳಿದೆ ಅಲ್ವಾ, ಅದು ಮನೆಯಲ್ಲ ಆ್ಯಕ್ಚುಲಿ ಕೆರೆನಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವು. ಅದೇನಾಗ್ತಿತ್ತು ಅಂತಂದರೆ, ಮಾನ್ವಿತಂಗೆ ನಾನು ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಿದ್ದೆ ಅಲ್ವಾ, ಆ ಟೈಮಲ್ಲಿ ಕೋಚ್ ಅವಳಿಗೆ ಹೇಳ್ಕೊಡ್ತಿದ್ದು, ಹಾಗೆ ಅವಳು ಸ್ವಿಮ್ ಮಾಡ್ತಿದ್ದು ಎಲ್ಲ ನೋಡಿ ನೋಡಿ ನಾನು ಫೀಲಲ್ಲಿದ್ದೆ ನನಗೆ ಸ್ವಿಮ್ಮಿಂಗ್ ಬರುತ್ತೆ ಅಂತ. ನನ್ನ ಮಗ ನೋಡಿ ಮನು ಸ್ವಿಮ್ ಮಾಡಿದ್ದು ನೋಡ್ಬಿಟ್ಟು ನಾನು ಮಾಡ್ತೀನಿ ಅಂತೇಳಿ ಶರ್ಟ್ ರಿಮೂವ್ ಮಾಡ್ತಿದ್ದಾನೆ.
ಮನ ನೀರ್ ಕುಡಿತಾನ ಕಣ್ಮನ. ಮನ ಮನ ಕೈ ಇಟ್ಟ ನೀರ್ ಕುಡಿತಾನೆ.
ನೀರಿಗೆ ಇಳಿದ ಮೇಲೇ ಗೊತ್ತಾಗಿದ್ದು ನನಗೆ ಸ್ವಿಮ್ಮಿಂಗ್ ಬರಲ್ಲ, ನೋಡಿದಷ್ಟು ಈಸಿ ಅಲ್ಲ ಸ್ವಿಮ್ ಮಾಡೋದು ಅಂತ. ಹಾಗೆಯೇ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ ನನಗೆ. ನೀರಿಂದ ಆಚೆ ಬಂದಾಗ ಅನ್ನಿಸ್ತು, ಪಾಪ ಮಾನ್ವಿತಂಗೆ ಆ ಕಡೆಯಿಂದ ಈ ಕಡೆ ಸ್ವಿಮ್ ಮಾಡು ಅಂತೇಳಿ ನಾನು ಕೇಳ್ತಾ ಇದ್ದೆ ಯಾವಾಗ್ಲೂ. ಅವಳಿಗೆ ಎಷ್ಟು ಸುಸ್ತಾಗಿರ್ಬೋದು ಅಂತ ನನಗೆ ಅವಾಗ ಅನ್ನಿಸ್ತಾ ಇತ್ತು.
ಎಲ್ಲರೂ ಇದ್ದಾಗ ಚಿಕ್ಕ ಚಿಕ್ಕದಾಗಿ ಎಂಜಾಯ್ ಮಾಡೋದು ಕೂಡ ತುಂಬ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಅಕ್ಕಂಗೆ ನೀರಂದರೆ ಸಿಕ್ಕಾಪಟ್ಟೆ ಭಯ. ಪ್ರಾರ್ಥನಾ ನೀರಲ್ಲಿ ಇಳ್ಸೋಕ್ಕೋಸ್ಕರ ಅವಳು ಕೂಡ ಇಳಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಮೇಲೆ ಹತ್ತಿದ್ಲು. ನಾವೆಲ್ಲ ನೀರೊಳಗಡೆ ಆಟ ಆಡ್ತಿದ್ರೆ ಇವನು ಬಂದು ಜಾರಬಂಡಿ ಆಡ್ತಿದ್ದಾನೆ ಮಣ್ಣು ಮೇಲೆ. ನೀರು ಎಷ್ಟು ಚೆನ್ನಾಗಿತ್ತಂದರೆ ನೀರಿಂದ ಮೇಲೆ ಬರೋ ಅಷ್ಟರಲ್ಲಿ ನೀರೆಲ್ಲನೂ ಗಲೀಜು ಮಾಡಿ ಮೇಲೆ ಬಂದಿದ್ದು. ಇನ್ನು ಎಷ್ಟೊಂದು ಕ್ಲಿಪ್ಪಿಂಗ್ಸ್ ಇತ್ತು, ನನಗಿದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ, ಎಲ್ಲನೂ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ ಅಂತ ಹೇಳಿ ಚಿಕ್ಕ ಚಿಕ್ಕದಾಗಿ ಒಂದೊಂದು ಕ್ಲಿಪ್ಪಿಂಗ್ನ ತೊಗೊಂಡು ಹಾಕ್ತಾಯಿದ್ದೀನಿ. ಲಾಸ್ಟ್ ಫಸ್ಟು ನಾನು ನೀರಲ್ಲಿ ಇಳ್ದಿರಲಿಲ್ಲ, ಲಾಸ್ಟ್ ಲಾಸ್ಟಲ್ಲಿ ಅವ್ರು ಆಡಿದ್ದು ನೋಡಿ ನಿಜವಾಗ್ಲೂ ನನಗೂ ಆಡೋ ಆಟ ಆಡಬೇಕು ನೀರಲ್ಲಿ ಅಂತ ಅನ್ನಿಸ್ತು. ಇದೇ ಫಸ್ಟು ನಾನು ಈ ರೀತಿ ನೀರಲ್ಲಿ ಆಟ ಆಡ್ತಿರೋದು, ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಇಲ್ಲ ಬೀಳು, ಅಲ್ಲೆಲ್ಲ ಹಾಳೈತಿ. ಹಾ.
ಬಟ್ಟೆಗಳೆಲ್ಲ ಇನ್ನೂ ಹಸಿನೇ ಇತ್ತು, ಕಂಪ್ಲೀಟಾಗಿ ಡ್ರೈ ಆಗಿರಲಿಲ್ಲ. ಎಳ್ನೀರು ಕುಡಿಯೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಆ್ಯಕ್ಚುಲಿ, ಬಟ್ಟೆ ಎಲ್ಲ ಒದ್ದೆ ಆಗಿತ್ತು, ಬಿಸಿಲು ಏನು ಅಷ್ಟೊಂದಿರಲಿಲ್ಲ. ಇವತ್ತೇ ನಾವು ಬ್ಯಾಂಗ್ಳೂರ್ಗೆ ಹೊರಡ್ತಿರೋದ್ರಿಂದ ಎಳ್ನೀರು ಎಳ್ನೀರನ್ನ ಕುಡ್ಕೊಂಡು ಹಾಗೆ ಮಕ್ಕಳಿಗೂ ಕುಡಿಸ್ಕೊಂಡು ಮನೆಗೆ ಹೋದ್ಮೇಲೆ ಹೊರಡಬೇಕು, ಸ್ನಾನ ಎಲ್ಲ ಮುಗಿಸ್ಕೊಂಡು. ನಾವು ಚಿಕ್ಕವರಲ್ಲಿ ಹರಳು ಕಡ್ಡಿನಲ್ಲಿ ಎಲೆ ಬರುತ್ತಲ್ವ, ಅದರಲ್ಲಿ ಪೈಪ್ ಇರುತ್ತೆ ಹಿಂದಗಡೆ, ಅದನ್ನು ಯೂಸ್ ಮಾಡಿಕೊಂಡು ಸ್ಟ್ರಾ ಮಾಡ್ಕೊತಾ ಇದ್ವು. ಇವತ್ತು ನನ್ನ ಹಸ್ಬೆಂಡು ಮಕ್ಕಳಿಗಿಬ್ರಿಗೂ ಹರಳು ಕಡ್ಡಿನಲ್ಲಿ ಸ್ಟ್ರಾ ಮಾಡಿಕೊಟ್ಟಿದ್ದಾರೆ, ಅದರಲ್ಲಿನೇ ಎಳ್ನೀರು ಕುಡಿತಾ ಇದ್ದಾನೆ.
ನಮ್ಮ ಅಣ್ಣ ಎಲ್ಲೋ ಹೋಗಿ ನೇರಳೆ ಹಣ್ಣು ಕಿತ್ಕೊಂಡು ಬಂದ, ಅದಿನ್ನೂ ಕಂಪ್ಲೀಟಾಗಿ ಹಣ್ಣಾಗಿರಲಿಲ್ಲ. ಸೊ ಅಲ್ಲೇ ಎಲ್ಲರೂ ತಿನ್ಕೊಂಡ್ವು. ಇವಾಗ ಎಲ್ಲರೂ ಊರಿಗೆ ಹೋಗ್ತಿದ್ದಾರೆ. ಮೊಮ್ಮಕ್ಕಾರು ಮತ್ತು ನಮ್ಮ ಭಾವ ಎಲ್ಲರೂ ಒಟ್ಟಿಗೆ ಹೊರಟರು. ನಾವು ಸ್ವಲ್ಪ ಲೇಟಾಗಿಯೇ ಹೊರಡ್ತೀವಿ ಯಾವಾಗ್ಲೂ. ಸಂಡೇ ಸ್ವಲ್ಪ ಬೇಗ ಹೊರಡೋದು ಒಳ್ಳೆಯದು. ನಿಟ್ಟೂರಲ್ಲಿ ಸ್ವಲ್ಪ ರಶ್ ಇರುತ್ತೆ. ಆದ್ರೂ ನಿನ್ನೆ ಬಂದಿದ್ದಲ್ವ, ಯಾಕೋ ಹೊರಡೋಕ್ಕೆ ಮನಸ್ಸಾಗಲಿಲ್ಲ. ಹಾಗಾಗಿ ಸ್ವಲ್ಪ ನಿಧಾನಕ್ಕೇ ಹೊರಟು ಊರಿಂದ. ಎಲ್ಲರೂ ಮನೆಯಲ್ಲಿದ್ದು ಒಟ್ಟಿಗೆ ಖಾಲಿ ಆದರೆ ಮನೆಯಲ್ಲಿರೋಕ್ಕೆ ಬೋರ್ ಅನಿಸ್ತಾ ಇರುತ್ತೆ. ನಾವು ಕೂಡ ಸ್ವಲ್ಪ ಹೊತ್ತು ಇದ್ಬಿಟ್ಟು ನಾವು ಕೂಡ ಹೊರಟ್ವು. ಸೊ ಈ ಪುಟ್ಟ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಮರಿದೇನೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.